ಇದು ನನಗೆ ವಾಂಟೆಡ್.
ಯಾವುದು?
ನನಗೆ ವಾಂಟೆಡ್.
ಓ
ಏನೋ ಗಮ್ಮ ಅದು.
ಗಮ್ಮ ಅದು ಇದು. ಈ ಸಾಯಂಕಾಲ ಮೆರವಣಿಗೆಗೆ ರೆಡಿ ಆಗ್ತಿರೋದಾ? ಅಪ್ಪ ಸೂಪರ್. ಹೌದಲ್ಲ, ಹೆಂಗೆ ಹೊಡ್ಕೊಂಡು ಹೋಗ್ತಾರೆ? ಸರಿ ಬಾ. ಏನು ರಾಜಿ, ಸರಸ್ವತಿ ನಗರ್ಗೆ ಅಥವಾ ಈ ಒಂದು ಕಾವೇರಿ ಲೇಔಟ್ಗೆ ವರ್ಷಕ್ಕೊಂದ್ಸಲ ಕಾಣಿಸ್ಕೊಳ್ಳೋ ಥರ ಒಂದು ಧೂಮಕೇತು ಥರ ಆಗ್ಬಿಟ್ಟಿಯಲ್ಲ ಅಂತ ಕೇಳ ಕೇಳೋ ಫ್ರೆಂಡ್ಸ್ಗಳು ಜಾಸ್ತಿ. ಬಟ್ ಏನಾದರೂ ಆಗಲಿ, ಅಟ್ಲೀಸ್ಟ್ ವರ್ಷಕ್ಕೊಂದ್ಸಲನಾದರೂ ಇಲ್ಲಿ ಕಾಲಿಡ್ತೀನಲ್ವ, ಈ ವೆಂಕಟೇಶ್ವರ ಸ್ವಾಮಿಯನ್ನು ದರ್ಶನ ಮಾಡೋದಕ್ಕೆ ಮಾಡೋದಕ್ಕೋಸ್ಕರನಾದರೂ ಅಟ್ಲೀಸ್ಟ್ ವರ್ಷಕ್ಕೊಂದ್ಸಲ ಕಾಲಿಡ್ತೀನಿ ಅಂತ ಒಂದು ಸಂತೋಷದಿಂದ ಈ ಒಂದು ವಿಡಿಯೋನ ನಿಮಗಾಗಿ ಪ್ರಸಾರ ಮಾಡ್ತಾ ಇದ್ದೀನಿ. ಸರಿ, ಹಾಗಾದರೆ ತಡ ಯಾಕೆ, ನಾವೆಲ್ಲರೂ ವಿಡಿಯೋ ಒಳಗಡೆ ಹೋಗೋಣ ಬನ್ನಿ. ಹಾಗಾದರೆ welcome to wow Galatta. ನಾನು ನಿಮ್ಮ ರಾಜೇಶ್ವರಿ, ನಮಸ್ಕಾರ. ವೈಕುಂಠ ಏಕಾದಶಿಯ ಆಚರಣೆ ಈ ಒಂದು ಸಂಜೀವನ ಕ್ಷೇತ್ರದಲ್ಲಿ ಹೇಗೆ ಮಾಡ್ತಾ ಇದ್ದಾರೆ, ಹೇಗೆ ಅದ್ದೂರಿಯಾಗಿ ಆಚರಣೆ ಮಾಡಿದ್ರು ಅನ್ನೋದನ್ನು ನಾನು ಕಳೆದ ವರ್ಷನೇ ಮೊದಲ ಬಾರಿಗೆ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದು, ಪ್ರಸಾರ ಮಾಡಿದ್ದು ನಿಮಗೆಲ್ಲರಿಗೂ ಸಂತೋಷ ಕೊಟ್ಟಿದೆ, ಪ್ಲಸ್ ನೋಡಿದ್ದೀರಾ ಅಂತ ಅನಿಸುತ್ತೆ. ಹಾಗಾದರೆ ಈ ವರ್ಷದ ಒಂದು vaikuntaekadashi ಆಚರಣೆಯನ್ನು ನೋಡೋದಕ್ಕೆ ನೀವು ಕಾಯ್ತಾ ಇದ್ದೀರಾ. ಸೊ ನಾನು ಅಷ್ಟೇ ಆ ಒಂದು vaikuntaekadashi ಒಂದು ವಿಡಿಯೋಸ್ಗಳನ್ನು ನಿಮಗೆ ಪ್ರಸಾರ ಮಾಡಿ ತೋರಿಸ್ಬೇಕು ಅಂತಲೇ ಬಂದು ಬಂದಿದ್ದೀನಿ. ಆದರೆ ವೈಕುಂಠ ಏಕಾದಶಿಯ ನಂತರ ದಿನ ದ್ವಾದಶಿಯ ದಿನ ಆಗಿದಂತಹ ಒಂದು ಸಂಭ್ರಮದ ಒಂದು ಆಚರಣೆಯನ್ನು ಫಸ್ಟ್ ಮೊದಲು ನಿಮಗೆ ತೋರಿಸ್ಬಿಡ್ಬೇಕಪ್ಪ ಅಂತ ಅಂದ್ಕೊಂಡು ಈ ಒಂದು ವಿಡಿಯೋನ ಮೊದಲು ಪ್ರಸಾರ ಮಾಡಿ ನಂತರ ಏಕಾದಶಿಯ ಅಂದರೆ ವೈಕುಂಠ ಏಕಾದಶಿಯ ಸಂಭ್ರಮವನ್ನು ಮತ್ತೆ ಎರಡನೇ ವಿಡಿಯೋವಾಗಿ ನಿಮಗೆ ಈ ಒಂದು ಚಾನಲಲ್ಲಿ ಪ್ರಸಾರ ಆಗ್ತಾ ಇದೆ. ಏನು ಮೊದಲು ಇದೇನು ವಿಶೇಷ ಅಂತ ಕೇಳಬೇಡಿ. ವಿಶೇಷ ಏನಪ್ಪ ಅಂತ ಹೇಳಿದ್ರೆ ಇದು ಒಂದು ಸಂಭ್ರಮ, ಒಂದು ಜಾತ್ರೆ ಅಂತಲೇ ಹೇಳ್ಬೋದು. ಅಂದರೆ ಈ ಒಂದು ಅನ್ನದಾನದ ನಂತರ ನಡೆದಂತಹ, ಅಂದರೆ ಆರು ಗಂಟೆಯ ನಂತರ ನಡೆದಂತಹ ಒಂದು ಸಂಭ್ರಮ, ಮೇಳ, ಜಾತ್ರೆ, ಇನ್ನು ಪದಗಳೆಲ್ಲ ನೋಡೋಣ ಅದೇನು ಅಂತ ನೋಡಿ. ಯಾಕೆಂದರೆ ನಾನು ಇಲ್ಲೇ ಮಾತು ಸ್ಟಾಪ್ ಮಾಡ್ತೀನಿ, ಮುಂದಕ್ಕೆ ನಾನು ಮಾತಾಡೋದಿಲ್ಲ, ಜಸ್ಟ್ ನೋಡಿ ಅಷ್ಟೇ. ನೋಡಿ ಸಂಭ್ರಮನ ನಾನು ಹೇಳಿದ ಸರಿನಾ ಅಂತ ಹೇಳ್ತಾ ಮೊದಲಿಗೆ ಪ್ರಸಾದವನ್ನು ಸ್ವೀಕರಿಸಿ ನಂತರ ಈ ಒಂದು ಅನ್ನದಾನದ ಒಂದು ಮಹತ್ವವನ್ನು, ಅಂದರೆ ಏಕೆ ಅಂತ ಹೇಳಿದ್ರೆ ಇನ್ನೇನಾದರೂ ಯಾವುದೇ ದೇವಸ್ಥಾನಗಳಾಗಲಿ ಅಥವಾ ಎಲ್ಲಾದರೂ ಆಗಲಿ, ನ ಇಲ್ಲೇನಾದರೂ ಅಂದರೆ ಈ ದ್ವಾದಶಿ ದಿನ, ಅಂದರೆ ಸಂಜೀವಿನಿ ಕ್ಷೇತ್ರದಲ್ಲಿ ದ್ವಾದಶಿ ದಿನ, ಏಕಾದಶಿಯ ದಿನದ ನಂತರ ಅಂದರೆ ಹನುಮ ಜಯಂತಿ ಇತ್ತು ಮತ್ತು ದ್ವಾದಶಿ ದಿನ ಇತ್ತು. ದೇವಸ್ಥಾನದ ವಸ್ತುಗಳನ್ನು ಏನಾದರೂ ದಾನ ಮಾಡ್ತಿದ್ದಾರೆ ಅಂತ ಗೊತ್ತಾಗಿ ಹೇಳಿದರೆ ಜನರು ಇನ್ನೂ ಇನ್ನೂ ಜನ ಸೇರಿರೋರು, ಆದರೆ ಅವ್ರಿಗೆ ಸಾಕು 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 ಅಂತ ಅನಿಸ್ತಿರ್ಲಿಲ್ಲ ಅಲ್ವಾ? ಅಥವಾ ದೇ ಅಮ್ಮನವರಿಗೆ ಉಡಿಸಿದಂತಹ ಸೀರೆಗಳನ್ನು ಕೊಡ್ತೀವಿ ಅಂತ ಹೇಳಿದ್ರೆ ಈ ಲೇಡೀಸು ನಾವಂತೂ ಲೈನಲ್ಲಿ ನಿಂತ್ಕೊಂಡ್ಬಿಡ್ತಿದ್ದೋ, ಆ ಸೀರೆ ಬೇಕು ಈ ಸೀರೆ ಬೇಕು ಎಷ್ಟಾದರೂ ಆಗಲಿ ತೆಗೆದುಕೊಂಡ್ಬಿಡ್ತಿದ್ದೋ ಅಲ್ವಾ? ಆದ್ರೂ ನಮಗೆ ಸಮಾಧಾನ ಅನ್ನೋದು ಇರ್ತಿರ್ಲಿಲ್ಲ. ಅಂದರೆ ಸಾಕು ಅಂತ ಹೇಳೋದು ಬರೀ ಅನ್ನವನ್ನು ಮಾತ್ರ, ಅಂದರೆ ಊಟವನ್ನು ಮಾತ್ರ. ಅಂದರೆ ಸಾಕು ಅನ್ನೋಂತ ಹೇಳೋದು ಅನ್ನವನ್ನು ಮಾತ್ರ. ಅದನ್ನು ಯಾವುದೇ ರೀತಿಯಾಗಿ ನಾವು ಯಾವುದೇ ರೀತಿಯಲ್ಲೂ ಸಹ ಎಲ್ಲಾದರೂ ಸಿಕ್ಕಲು ಸಿಕ್ಕಿದ್ರೂ ಸಹ ನಾವು ತೆಗೆದುಕೊಳ್ಬೇಕು. ಅನ್ನದ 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 ಮುಂದೆ ಇನ್ಯಾವುದು ಹೆಚ್ಚೇನಲ್ಲ. ಸೊ ಆದ್ದರಿಂದ ನಾವು ವೇಸ್ಟನ್ನು ಮಾಡ್ದೇ ಪ್ರಸಾದವನ್ನು ಸ್ವೀಕರಿಸಬೇಕಾಗುತ್ತೆ. ಸರಿ, ಹಾಗಾದರೆ ಇನ್ನು ಮಾತಾಡ್ತಾ ಇದ್ದರೆ ವಿಡಿಯೋಸ್ ಇನ್ನು ಬಂದುಬಿಡುತ್ತೆ ಬೇಗ ಬೇಗ. ಸರಿ, ಈಗ ಜಸ್ಟ್ ಚಿಕ್ಕ ಮಾಹಿತಿಯನ್ನು, ಅನ್ನದಾನದ ಬಗ್ಗೆ ಒಂದು ಚಿಕ್ಕ ಮಾಹಿತಿಯನ್ನು ಹೇಳ್ತಾ ನಾನಿನ್ನು ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೀನಿ. ಏಕೆಂದರೆ ಕಣ್ಣಿಗೆ ಅಷ್ಟು ವಿಜೃಂಭಣೆ ಅಂದರೆ ಅದು ಮೃಷ್ಟಾನ್ನ. ಈ ಮಧ್ಯಾಹ್ನ ನಮ್ಮ ಹೊಟ್ಟೆಗೆ ಮೃಷ್ಟಾನ್ನ ಆಯಿತು ಅಂತ ಹೇಳಿದ್ರೆ, ನಂತರದ ಆರು ಗಂಟೆಯ ಸಮಯದಲ್ಲಿ ಒಂದು ನಡೆದಂತಹ ಒಂದು ಮೆರವಣಿಗೆ ಕಣ್ಣಿಗೆ ಮೃಷ್ಟಾನ್ನ, ಕಣ್ಣಿ ಕಣ್ಣಿಗೆ ಆನಂದ. ಸರಿ, ಹಾಗಾದರೆ ಅದೆಲ್ಲ ಯಾರೆಲ್ಲ ನೋಡಿ ಸಾಕ್ಷಿಯಾಗಿದ್ದೀರಾ, ಹೌದು ಸರಿ ಅಂತ ಹೇಳಿ, ಇಲ್ಲ ಅಯ್ಯೋ ಮಿಸ್ ಮಾಡ್ಕೊಂಡ್ವಾ ಅಂತ ಹೇಳೋರು ದಯವಿಟ್ಟು ಈ ವಿಡಿಯೋಸನ್ನು ಕಂಪ್ಲೀಟಾಗಿ ನೋಡಿ, ಜೊತೆಗೆ ಶೇರ್ ಮಾಡಿ. ಈ ಈ ರೀತಿಯಾದಂತಹ ಆಧ್ಯಾತ್ಮಿಕವಾದಂತಹ ಒಂದು ವಿಡಿಯೋಸ್ಗಳನ್ನು ಶೇರ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಸರಿ, ಹಾಗಾದರೆ ಅನ್ನದಾನದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಫಸ್ಟು ನಾವು ಮನುಷ್ಯರು ಹಲವಾರು ದಾನಗಳನ್ನು ಮಾಡಬಹುದು. ಒಂದು ಭೂಮಿ ದಾನ, ಇನ್ನೊಂದು ಗೋದಾನ, ಅಥವಾ ಹಸುಗಳ ದಾನ ಅಂತ ಹೇಳ್ತೀವಿ. ಅಥವಾ ನಿಮಗೆ ನಮ್ಗೇನಾದರೂ ಓದೋಕ್ಕೆ ಬರುತ್ತೆ, ಬರೆಯೋಕ್ಕೆ ಬರುತ್ತೆ, ಅಥವಾ ನಮ್ಗೆ ಸಮಯ ಇದೆ ಬೇರೆಯವ್ರಿಗೆ ಹೇಳ್ಕೊಡ್ಬೋದು ಅಂತ ಹೇಳಿದ್ರೆ ವಿದ್ಯಾದಾನವನ್ನು ಮಹಾ ಸಹ ಮಾಡ್ಬೋದು. ಅಥವಾ ಹಣ ಇದೆ, ತುಂಬ ಹಣ ಇದೆ, ಯಾರಿಗಾದ್ರೂ ಯಾರಿಗಾದ್ರೂ ಕೊಟ್ಟು ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ರೆ ಅದು ತುಂಬ ಕಷ್ಟ ಬಿಡಿ, ಅದು ಹಣವನ್ನು ಕೊಟ್ಟು ಹೆಲ್ಪ್ ಮಾಡೋರು. ಸರಿ, ಅದನ್ನು ಸಹ ಮಾಡೋರು ಇದ್ದಾರೆ, ಸ್ಪಾನ್ಸರ್ಸು ಅಂತ ಆ ಒಂದು ಲೆಕ್ಕದಲ್ಲಿ ಏನೋ ಒಂದು ಸಿಗುತ್ತೆ ಅಂತ. ಸರಿ, ಹಣವನ್ನು ದಾನವನ್ನು ಸಹ ಮಾಡಬಹುದು. ಆದರೆ ರಕ್ತದಾನ, ಯಾವುದೇ ರೀತಿಯಾದಂಥ ದಾನಗಳ ದಾನಗಳನ್ನು ಮಾಡಿದ್ರೂ ಸಹ ಅನ್ನದಾನ ಇದೆಯಲ್ಲ, ಅನ್ನ ಅಂತ ಹೇಳಿದ್ರೆ ಇದು ಆಹಾರ, ಮತ್ತು ದಾನ ಅಂತ ಹೇಳಿದ್ರೆ ಒಂದು ಮಾಡುವಂತಹ ಒಂದು ದಾನ ಮಾಡುವಂತಹ ಒಂದು ಕ್ರಿಯೆ ಇದೆಯಲ್ಲ, ಈ ಒಂದು ಅನ್ನ ಅನ್ನದಾನ ತುಂಬಾ ಮಹತ್ತರವಾದಂತಹ ಒಂದು ದಾನ. ಹಸಿವು ಅಂತ ಒಬ್ಬ ಯಾರಾದರೂ ಒಬ್ಬ ಬಂದ ಅಂತ ಹೇಳಿದ್ರೆ ಅವನಿಗೆ ಕೊಡಬೇಕಾಗಿರುವಂಥ ಚಿಕಿತ್ಸೆ ಬರೀ ಆಹಾರ, ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ. ಸೊ ಅದಕ್ಕಾಗಿ ಅನ್ನದಾನವೇ ತುಂಬ ಪ್ರಧಾನವಾದಂತಹ ಒಂದು ದಾನಗಳಲ್ಲಿ ಮುಖ್ಯ ದಾನ, ಪ್ರಧಾನವಾದಂತಹ ದಾನ ಆಗಿದೆ. ಸರಿ, ಪುರಾಣಗಳ ಪ್ರಕಾರ ಏನು ಹೇಳುತ್ತಪ್ಪ ಅಂತ ಹೇಳಿದ್ರೆ, ಹೊಟ್ಟೆಯನ್ನು ಬೆಂಕಿಯು ಹೊಟ್ಟೆಯನ್ನು ಬೆಂಕಿಯು ವಾಸಿಸುವ ಅಗ್ನಿಕುಂಡಕ್ಕೆ ಹೋಲಿಸಬಹುದು. ಬೆಂಕಿಯು ಪಂಚಭೂತಗಳಲ್ಲಿ ಒಂದಾಗಿದೆ ಅಥವಾ ನಮ್ಮ ದೇಹವನ್ನು ರೂಪಿಸುವಂತಹ ಐದು ಅಂಶಗಳಲ್ಲಿ ಒಂದಾಗಿದೆ. ಇದಕ್ಕೆ ನಿಯಮಿತವಾಗಿ ಆಹಾರದ ಕೊಡುಗೆಗಳು ಬೇಕಾಗುತ್ತವೆ. ನೈವೇದ್ಯವನ್ನು ನೀಡದಿದ್ದರೆ ಜೀವನ ಉಳಿಯು ಉಳಿಯುವುದಿಲ್ಲ. ಈ ಅಗ್ನಿಕುಂಡವನ್ನು ತಣಿಸಲು ನಾವು ಸಹಾಯ ಮಾಡಿದಾಗ ಈ ಕಾರ್ಯವು ಸಾವಿರಾರು ಯಜ್ಞಗಳನ್ನು ಮಾಡುವುದಕ್ಕಿಂತ ಮಾಡುವುದಕ್ಕಿಂತ ಹೆಚ್ಚು ಪುಣ್ಯವನ್ನು ಫಲ ನೀಡುತ್ತದೆ ಅಂತ ಹೇಳ್ತಿದ್ದಾರೆ. ಅಂದರೆ ಈ ಅನ್ನದಾನವನ್ನು ಮಾಡೋದ್ರಿಂದ ಸಾವಿರ ಯಜ್ಞಗಳನ್ನು ಯಜ್ಞಗಳನ್ನು ಮಾಡಿದಂತಹ ಒಂದು ಫಲ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಅದಲ್ಲದೆ ಈ ಅನ್ನದಾನ ಮಾಡೋದಕ್ಕೆ ನಾವು ಸಾವಿರಾರು ಜನಕ್ಕೆ ಊಟ ಹಾಕಬೇಕು ಅಂತ ಏನಿಲ್ಲ. ನಮ್ಮಲ್ಲಿರುವಂತಹ ನಾವು ಏನು ಅರ್ನ್ ಮಾಡ್ತಾ ಇದ್ವಿ ಅದರಲ್ಲಿ ಒಂದು ಒಂದು ಹತ್ತು ಪರ್ಸೆಂಟನ್ನು ದೇವರಿಗಾಗಿ, ಅಂದರೆ ಈ ಒಂದು ಅನ್ನದಾನಕ್ಕಾಗಿ ನಾವು ಕೊಡಬಹುದು. ಮತ್ತು ಹಣವನ್ನೇ ಕೊಟ್ಟು ನಾವು ದಾನಕ್ಕೆ ಕೊಡಬೇಕು ಅಂತ ಏನಿಲ್ಲ ಅಲ್ವಾ? ಅದಕ್ಕೆ ನಮ್ಮ ನಮ್ಮ ಮನೇಲಿ ಏನು ತೊಗೊಂಡು ಬರ್ತೀವಿ ದವಸ ಧಾನ್ಯಗಳನ್ನು, ಅದನ್ನು ಸಹ ಕೊಡ್ಬಹುದಲ್ವಾ? ಈ ಒಂದು ಮಾರ್ಗಶಿರ ಮಾಸದಲ್ಲಿ ಒಂದು ಅಕ್ಕಿ ಹಾಗೂ ಈ ಮೆಣಸಿನ ಕಾಳನ್ನು ಕೊಟ್ಟಾಗ ತುಂಬಾ ಶ್ರೇಷ್ಠತೆ ಅಂತ ಹೇಳ್ತಾರೆ. ನೋಡಿ, ನೀವು ಸಹ ಪ್ರಯತ್ನ ಪಡಿ. ಸರಿ, ಹಾಗಾದರೆ ಇನ್ನೇನು ವಿಡಿಯೋ ಬಂದೇ ಬಿಡ್ತೇವೆ. ಮೇಳ ಅಂತ ಹೇಳಿದ್ನಲ್ವಾ, ಮೇಳ, ಜಾತ್ರೆ, ಇನ್ನೇನು ಅದಕ್ಕೆ ಹೊಸ ಹೊಸ ವರ್ಡ್ಗಳನ್ನು ನೀವೇ ಹೇಳಿ. ಸೊ ಕಣ್ಣಿಗೆ ಆನಂದ ನೀಡುವಂತಹ ಒಂದು ಮೇಳ ಬಂದಾಯ್ತು, ನೋಡೋಣ.
ಸ್ನೇಹಿತರೆ, ನೋಡಿದ್ರಲ್ಲ ಮೇಳ, ಜಾತ್ರೆ, ಏನಂತ ಹೇಳ್ತೀರಾ ಇದಕ್ಕೆ? ಹಬ್ಬ, ಸಂಭ್ರಮ, ಆಚರಣೆ, ಇನ್ನು ಹಲವಾದ ಒಂದು ಆಡ್ಜೆಕ್ಟಿವ್ಸ್ನಲ್ಲಿ ಒಂದು ವಿಶೇಷಣ ವಿಶೇಷಣ ವಿಶೇಷ ಅರ್ಥ ಎಲ್ಲಗಳನ್ನು ಇಲ್ಲಿ ಸ್ವಲ್ಪ ಇಲ್ಲಿ ನಾವು ಸೇರಿಸ್ಕೊಳ್ಬೋದು. ಜೊತೆಗೆ ಇಲ್ಲಿ ನೋಡಿದಂತಹ ನಾವು ನಾವೀಗ ನೋಡಿದಂತಹ ಅಂತಾರಾಷ್ಟ್ರೀಯ ಜಾನಪದ ಕಲಾವಿದರಿಂದಂತಹ ನಡೆದಂತಹ ಪೂಜಾ ಕುಣಿತ, ಡೊಳ್ಳು ಕುಣಿತ, ವೀರಗಾಸೆ, ಪಟದ ಕುಣಿತ, ಸೋಮನ ಕುಣಿತ, ಚಿಲಿಪಿಲಿ ಗೊಂಬೆಗಳು ಮತ್ತು ವಾದ್ಯ ಹಾಗೂ ತಮಟೆ ವಾದನಗಳೊಂದಿಗೆ ನಡೆದಂತಹ ಅತ್ಯು.